ಎಲ್ಲ ಸ್ನೇಹಿತರೆ, ಸಂಗಾತಿಗಳೇ, ಫಾತಿಮಾ ಅವರು ಫೋನ್ ಮಾಡಿ, ಸರ್ ನೀವು ಬಂದು ನನ್ನ ಪುಸ್ತಕವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿದಾಗ ನಾನು ಹೇಳಿದೆ, ನನಗೆ ಆ ಅರ್ಹತೆ ಇದೆಯಾ ಅಂತ ಗೊತ್ತಿಲ್ಲ, ನೀವು ಸಾಹಿತ್ಯಿಕ ವಲಯದಲ್ಲಿ ಇರುವಂಥ ದಿಗ್ಗಜರು ಯಾರಾದರೂ ಇದ್ದರೆ ಅವರನ್ನು ಕರೆದರೆ ಒಳ್ಳೆಯದಲ್ವಾ ಅಂತ ಹೇಳಿದೆ. ಇಲ್ಲ ಇಲ್ಲ, ನೀವೇ ಬರಬೇಕು ಅಂತ ಹೇಳಿದರು. ಇದನ್ನು ಪ್ರಕಟಣಾ ಪೂರ್ವದಲ್ಲಿ ನಾನು ಇದನ್ನು ಓದಿದ್ದೇನೆ. ತುಂಬ ಸುಂದರವಾಗಿ ಚಂದದಲ್ಲಿ ಅವರಿಗೆ ಹೇಳಿದರು, ಇದು ಅವರ ತಾಯಿಯ ಚಿಕಿತ್ಸೆಯ ಸುತ್ತಮುತ್ತ ನಡೆದಿರುವಂಥ ಘಟನೆಗಳನ್ನು ಅವರು ದಾಖಲಿಸಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಆದರೆ ನನಗೆ ಇದು ಅದಕ್ಕಿಂತ ಎಷ್ಟೋ ಹೆಚ್ಚು ವಿಷಯಗಳನ್ನು ಅವರು ನೋಡಿದಂತಹ ಮತ್ತು ನಮ್ಮೊಂದಿಗೆ ಹೇಳಿರುವಂತಹ ಮತ್ತು ಹೇಳ ಬಯಸಿ ಅದನ್ನು ಎಲ್ಲವನ್ನು ಹೇಳದೆ ಸ್ವಲ್ಪ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಎಷ್ಟು ಬೇಕೋ ಅಷ್ಟೇ ಹೇಳಿರುವಂಥ ಅನೇಕ ವಿಷಯಗಳು ಈ ಕೃತಿಯಲ್ಲಿವೆ. ಆದ್ದರಿಂದ ಮೊದಲಾಗಿ ಇದನ್ನು ಲೋಕಾರ್ಪಣೆ ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ಟದಕ್ಕಾಗಿ ನನಗೆ ಇದೊಂದು ಬಹಳ ದೊಡ್ಡ ಗೌರವ ಅಂತ ನಾನು ತಿಳ್ಕೊಳ್ತೇನೆ. ತುಂಬ ಹೆಮ್ಮೆಯಿಂದ ಈ ಕೃತಿಯನ್ನು ನಾನು ಲೋಕಾರ್ಪಣೆ ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಇದನ್ನು ಓದಬೇಕು. ಮೊದಲಾಗಿ ನಾನು ಅವರ ತಾಯಿ ಆಯಿಷಾ ಅವರು ಇವತ್ತು ಬಂದು ಬಂದಿದ್ದಾರೆ ಅಂತ ಕೇಳಿದೆ, ಅವರು ಬರಲಿಲ್ಲ ಅಂತೆ. ಎಲ್ಲರೂ ನನ್ನ ಬಗ್ಗೆನೇ ಮಾತಾಡ್ತಾರೆ, ಬರ್ ಬರುವುದಿಲ್ಲ ನಾನು ಅಂತ ಹೇಳಿದರಂತೆ. ಆದರೆ ಅವರ ತಾಯಿ ಆಯಿಷಾ ಮತ್ತು ಅವರಂಥ ಇನ್ನೂ ಅನೇಕ ತಾಯಂದಿರು ತಮ್ಮ ಮಕ್ಕಳಿಗೆ, ಅದರಲ್ಲಿ ವಿಶೇಷವಾಗಿ ಮಗಳಂದಿರು, ಶಾಲೆಗೆ ಹೋಗಬೇಕು, ಕಾಲೇಜ್ ಕಲಿಬೇಕು, ಸುಶಿಕ್ಷಿತರಾಗಬೇಕು ಅಂತ ಹೇಳಿ ಏನು ತಮ್ಮದೇ ರೀತಿಯಲ್ಲಿ ತಮ್ಮ ಸಮುದಾಯವನ್ನು, ತಮ್ಮ ಸುತ್ತಲಿನ ಸಮಾಜವನ್ನು, ತಮ್ಮ ಬಂಧು ಬಳಗದವರ ಏನು ಅಡೆತಡೆಗಳಿದೆ ಅದೆಲ್ಲವನ್ನು ಕೂಡ ತಮ್ಮದೇ ರೀತಿಯಲ್ಲಿ ನಿಭಾಯಿಸಿಕೊಂಡು ಮೆಟ್ಟಿ ನಿಂತು ಈ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಇವತ್ತು ಅವರನ್ನು ಇಷ್ಟೊಂದು ಒಳ್ಳೆಯ ಲೇಖಕರಾಗಿ ಅಥವಾ ವೈದ್ಯರಾಗಿ, ಇಂಜಿನಿಯರ್ಗಳಾಗಿ ಮಾಡಿದಾರಲ್ಲ, ಈ ಎಲ್ಲ ಅಮ್ಮಂದಿರು ನಿಜವಾಗಿಯೂ ನಮ್ಮೆಲ್ಲರಿಗಿಂತಲೂ ದೊಡ್ಡ ಕ್ರಾಂತಿಕಾರಿಗಳು ಅಂತ ಹೇಳ ಬಯಸ್ತೇನೆ. ಆದ್ದರಿಂದ ಮೊದಲಾಗಿ ಕೇವಲ ಕ್ಯಾನ್ಸರನ್ನು ಗೆದ್ದು ಹದಿನೇಳು ವರ್ಷ ನಮ್ಮ ಜೊತೆ ಇರುವುದಕ್ಕಷ್ಟೇ ಅಲ್ಲ, ಈ ರೀತಿಯಾದ ಕ್ರಾಂತಿಯನ್ನು ಮಾಡಿದ್ದಕ್ಕೋಸ್ಕರವೂ ಕೂಡ ನನ್ನ ವೈಯಕ್ತಿಕ ನೆಲೆಯಲ್ಲಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರ ತಾಯಿಗೆ ನಾನು ಅಭಿನಂದನೆಗಳನ್ನು ಹೇಳ ಬಯಸ್ತೇನೆ. ದಯವಿಟ್ಟು ಇದನ್ನು ನಿಮ್ಮ ಅಮ್ಮನಿಗೆ ಹೇಳಬೇಕು. ಈ ಪುಸ್ತಕದಲ್ಲಿ ಇದು ವಿಷಯ ಒಂದು ತೊಂಬತ್ತು ಪುಟ ಇದೆ.
ಅದರಲ್ಲಿ ಸುಮಾರು ಇಪ್ಪತ್ತೈದು ರೋಗಗಳನ್ನು ಅವರು ಬರೆದಿದ್ದಾರೆ. cancer ಅವರ ತಾಯಿಗೆ ಬಂದಂಥದ್ದು, ಅದು ಗುಣ ಆಯಿತು. ಆದರೆ ಅವರು ನೋಡಿದಂಥ ಅದನ್ನು ಅವರು ಆ ರೀತಿಯಾಗಿ ಗುರುತಿಸಿದಾರ ಗೊತ್ತಿಲ್ಲ. ಬಹುಶಃ ರಲಿಯಾ ಎಲ್ಲಿಯಾದರೂ ಪಿ ಯು ಸಿ ಕಲಿತು ಸೈನ್ಸ್ ಅರ್ಧಕ್ಕೆ ಬಿಟ್ಟರೆ, ಅಂದರೆ ಸಿ ಇ ಟಿ ಬರೀಲಿಲ್ಲ ಅವರು, ಬೇಡ ಅಂತೇಳಿ, ಬೇರೆ ಬೇರೆ ಒತ್ತಡಗಳ ಕಾರಣಕ್ಕೆ. ಆದರೆ ಅವರು ಏನಾದರೂ ಆವಾಗ ಎಂ ಬಿ ಬಿ ಎಸ್ ಸೇರಿದ್ದಿದ್ರೆ ಅವರ ಈ ಚಿಕಿತ್ಸಕ ದೃಷ್ಟಿಯಿಂದ ಬಹಳ ಒಳ್ಳೆ ವೈದ್ಯರಾಗಬಹುದಿತ್ತು ಅಂತ ನನಗೆ ಅನಿಸ್ತದೆ. ಸೊ ನಾನು ಪಟ್ಟಿ ಮಾಡಿಕೊಂಡಿದ್ದೇನೆ, ಅದನ್ನು ಓದಲಿಕ್ಕೆ ಹೋಗೋದಿಲ್ಲ, ಕೃತಿಯ ಬಗ್ಗೆ ಮಾತಾಡಲಿಕ್ಕೆ ಇನ್ನಿಬ್ಬರಿದ್ದಾರೆ. ಒಂದು ಇಪ್ಪತ್ತೈದು ನಮ್ಮ ಊರಿನ ನಮ್ಮ ನಿಮ್ಮ ನಡುವೆ ಕಂಡು ಬರುವಂಥ ರೋಗಗಳನ್ನು ನೀವು ಅದರಲ್ಲಿ ಅವರು ಬರೆದಿರುವುದನ್ನು ನೀವು ಕಾಣ್ಬೋದು. ಅದರಲ್ಲಿ ಕೆಲವು ರೋಗಗಳಿಗೆ ಮದ್ದು ಇಲ್ಲ, ಕೆಲವು ರೋಗಗಳಿಗೆ ಮದ್ದು ಮಾಡೋದು ಬೇಡ ಅಂತೇಳಿ ಅವರ ಅಮ್ಮ ಅವರಿಗೆ ಹೇಳಿ, ಇಲ್ಲ ಇಲ್ಲ ನೀನು ಇದಕ್ಕೆ ಈಗ ಏನು ಮಾತಾಡಲಿಕ್ಕೆ ಹೋಗಬೇಡ ಅಂತ. ಅಂದರೆ ನಾನೊಬ್ಬ ವೈದ್ಯನಾಗಿ ನಮ್ಮ ನಿತ್ಯದ ವೃತ್ತಿಯಲ್ಲಿ ನಾವು ನೋಡ್ತೇವೆ, ಕೆಲವು ರೋಗಗಳಿಗೆ ಮದ್ದು ಇದೆ, ಮತ್ತು ಕೆಲವಕ್ಕೆ ಮದ್ದು ತಗೊಳ್ಳೇಬೇಕಾಗ್ತದೆ, ಅವುಗಳನ್ನು ಗುಣಪಡಿಸಬೇಕಾಗ್ತದೆ. ಕೆಲವಕ್ಕೆ ಮದ್ದಿನ ಅಗತ್ಯವೇ ಇರುವುದಿಲ್ಲ, ಅದು ತನ್ನಿಂದ ತಾನೇ ಎರಡು ಮೂರು ದಿನದಲ್ಲಿ ವಾಸಿಯಾಗುವಂಥ ರೋಗಗಳು. ಇನ್ನು ಕೆಲವಕ್ಕೆ ಮದ್ದೇ ಇಲ್ಲ, ಅದು ಅತ್ಯಂತ ಗಂಭೀರವಾದ ಕಾಯಿಲೆಗಳು, ಮದ್ದು ಮಾಡಿದರೂ ಕೂಡ ಅದು ಏನು ವಾಸಿ ಆಗದಂಥ ರೋಗಗಳು. ಸೊ ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಕಾಯಿಲೆಗಳಿದೆ. ಸೊ ಅಂಥವನ್ನೆಲ್ಲ ಇವರು ಇಲ್ಲಿ ಹೇಳ್ಕೊಳ್ತಾ ಬಂದಿದ್ದಾರೆ. ಕೆಲವಕ್ಕೆ ಅವರು ಕೊಟ್ಟಿರುವ ಚಿಕಿತ್ಸೆ ಕೂಡ ತುಂಬ ಆಸಕ್ತಿದಾಯಕ ಆದದ್ದು. ಇದರಲ್ಲಿ ಒಂದು ಘಟನೆಯನ್ನು ಅವರು ಪ್ರಸ್ತಾಪಿಸಿದ್ದಾರೆ. ಇದು ಎರಡು ಇದು ಹದಿನೇಳು ವರ್ಷಗಳ ಹಿಂದೆ, ಅಂದರೆ ಎರಡು ಸಾವಿರದ ಏಳು ಎಂಟರಲ್ಲಿ ನಡೆದಿರುವಂಥ ಘಟನೆಗಳು ಆಸ್ಪತ್ರೆಯ ಒಳಗೆ. ಒಬ್ಬರು ಬೆಳಗಾವಿಯ ವೈದ್ಯರು ಅವರಿಗೆ ಹೇಳಿರುವಂಥದ್ದನ್ನು ಅವರು ಇದರಲ್ಲಿ ದಾಖಲಿಸಿದ್ದಾರೆ. ನಮ್ಮ ದಕ್ಷಿಣ ಕನ್ನಡದವರಿಗೆ ನಾನು ನೀವು ಎಲ್ಲರೂ ಸೇರಿ ನಮಗೊಂದು ಮೊದಲಿತ್ತು, ನನಗೆ ಈಗ ಅದಿಲ್ಲ. ನಾನು ಹುಬ್ಬಳ್ಳಿಯಲ್ಲಿ ಎಂ ಬಿ ಬಿ ಎಸ್ ಇಲ್ಲಿ ಮುಗಿಸಿ ಹುಬ್ಬಳ್ಳಿಗೆ ಎಮ್ ಡಿ ಕಲೀಲಿಕ್ಕೆ ಹೋಗುವಾಗ ನನಗೆ ಸ್ವಲ್ಪ ಸಮಯ ಅದಿತ್ತು ತಲೆಯಲ್ಲಿ. ನಾವು ದಕ್ಷಿಣ ಕನ್ನಡದವರಂದರೆ ಭಾರಿ ಬುದ್ಧಿವಂತರು, ಬೇರೆಲ್ಲರಿಗಿಂತ ನಾವು ಒಳ್ಳೆಯವರು, ನಮ್ಮ ನಮ್ಮಷ್ಟು ಯಾರಿಗೂ ವಿಷಯ ಗೊತ್ತಿಲ್ಲ ಅಂಥದ್ದೆಲ್ಲ, ನಮ್ಮ Kannada ಭಾಳ ಒಳ್ಳೆಯದು, ಈ ಥರ ಹಲವಾರು ಮೇಲರಿಮೆಗಳು ನಮಗೆ ದಕ್ಷಿಣ ಕನ್ನಡದವರಿಗೆ ಇದೆ, ನನಗೂ ಇತ್ತು. ಸೊ ಅಲ್ಲಿ ಹೋಗಿ ಒಂದು ತಿಂಗಳಲ್ಲಿ ನನಗೆ ನಮ್ಮ ಊರಿನ ನಮ್ಮ ಮಂಗಳೂರಿನ ಬೇರೆ ವಿದ್ಯಾರ್ಥಿಗಳು ಅಲ್ಲಿ ಇದ್ದರು, ಅವರೆಲ್ಲ ಇಲ್ಲ ಇಲ್ಲ ಇದೆಲ್ಲ ನಿಂದು ಎರಡು ತಿಂಗಳಲ್ಲಿ ಇಲ್ಲಿ ಪು ಟುಸ್ಸಾಗ್ತದೆ, ಹೆಚ್ಚು ದಿವಸ ಏನು ಬೇಡ ಅದಕ್ಕೆ ಅಂತ ಹೇಳ್ತಾ ಇದ್ರು. ಹಾಗೆ ಆಯಿತು. ಅಲ್ಲಿನ ಜನರನ್ನು ನೋಡುವಾಗ ಅವರು ಎಷ್ಟೇ ಶ್ರೀಮಂತರಾಗಿದ್ದರೂ ಕೂಡ ಅವರು ನಮ್ಮೊಟ್ಟಿಗೆ ವರ್ತಿಸ್ತಾ ಇದ್ದಂಥ ವ್ಯವಹರಿಸ್ತಾ ಇದ್ದ ರೀತಿಯನ್ನೆಲ್ಲ ನೋಡುವಾಗ ದಕ್ಷಿಣ Kannada ಏನು ಅಂತ ಆಗಲೇ ಸ್ಪಷ್ಟವಾಗಿ ಅರ್ಥ ಆಗಿತ್ತು. ಸೊ ಬೆಳಗಾವಿಯ ಉತ್ತರ ಕರ್ನಾಟಕದ ಭಾಗದಿಂದ ಬಂದ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ ಇವರಲ್ಲಿ ನಿನ್ನ ನಿಮ್ಮ ಊರಿನಲ್ಲಿ ಇವತ್ತು ಏನು ನಡೀತಾ ಇದೆ, ನೀವು ವೈದ್ಯರುಗಳೇ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಜ ಕಿತ್ತಾಡ್ಕೊಳ್ತಾ ಇದ್ದೀರಿ, ಇನ್ನೊಂದು ಐದಾರು ವರ್ಷ ಹೋದರೆ ಇಲ್ಲಿ ನೀವು ದಾರಿ ನಡಿಲಿಕ್ಕೆ ಆಗದಂಥ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದರು. ಮತ್ತು ತನ್ನ ಸ್ವಂತ ಅನುಭವಕ್ಕೂ ಕೂಡ ಅದು ಬಂತು ಅಂತ ಹೇಳೋದನ್ನು ಅವರು ದಾಖಲಿಸಿದ್ದಾರೆ. ಇದು ಹದಿನೇಳು ವರ್ಷಗಳ ಹಿಂದೆ ಎರಡು ಸಾವಿರದ ಏಳರಲ್ಲಿ. ಎರಡು ಸಾವಿರದ ಏಳರ ನಂತರ ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮಲ್ಲಿ ಪಬ್ ದಾಳಿ ಆಯಿತು. ಆಮೇಲೆ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಹೋಮ್ ಸ್ಟೇ ದಾಳಿ ಆಯಿತು. ಇಂಥ ದಾಳಿಗಳನ್ನು ನಾವೀಗ ಪ್ರತಿನಿತ್ಯ ನೋಡ್ತಾ ಬಂದಿದ್ದೇವೆ. ಆದರೆ ಇಂಥ ದಾಳಿಗಳಿಗೆ ಈ ರೀತಿ ನಮ್ಮ ಜಿಲ್ಲೆ ಏನು ನಮಗೆಲ್ಲ ಬಹಳ ಆ ಸಂದರ್ಭದಲ್ಲಿ ಇವರು ಅವರ ಡಾಕ್ಟ್ರ್ ಜೊತೆ ಸ್ವಲ್ಪ ಏನು ಜಗಳಾಡಿದ್ದು ಕೂಡ ಬರೆದಿದ್ದಾರೆ ಅವರು, ಇಲ್ಲೆಲ್ಲ ನಮ್ಮ ಜಿಲ್ಲೆಯನ್ನು ನಾನು ಅಷ್ಟು ಕೀಳು ಮಾಡಲಿಕ್ಕೆ ಬಿಡಲಿಕ್ಕಿಲ್ಲ ಅಂತೇಳಿ. ಆದರೆ ಮತ್ತೆ ಕೊನೆಗೆ ಅವರ ಅನುಭವಕ್ಕೆ ಅದು ಬಂದಿರುವುದನ್ನು ಅವರು ಹೇಳಿದ್ದಾರೆ. ಎರಡು ಸಾವಿರದ ಏಳು ಎಂಟರಲ್ಲಿ ಸಣ್ಣ ಮಟ್ಟಿನಲ್ಲಿ ಆ ಹೊರಗಡೆಯಿಂದ ಬಂದಂಥ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ ಗುರುತಿಸಿದಂಥ ವಿದ್ಯಮಾನಗಳನ್ನು ನಾವು ಇಲ್ಲಿದ್ದವರು ಗುರುತಿಸಿದ್ದೇವೋ ಇಲ್ಲವೋ, ಮತ್ತು ಅದಕ್ಕೆ ನಾವು ಏನು ಮದ್ದು ಅರೆದಿದ್ದೇವೆ ಅಂತ ಹೇಳುವಂಥದ್ದು ನಾವೆಲ್ಲರೂ ನಮ್ಮೊಳಗೆ ನಾವು ಕೇಳ್ಕೊಳ್ಬೇಕಾದ ಬಹಳ ದೊಡ್ಡ ಪ್ರಶ್ನೆ ಆಗಿದೆ. ಇವತ್ತು ಪ್ರತಿನಿತ್ಯ ನಮ್ಮ ಜಿಲ್ಲೆಯ ವರದಿಗಳನ್ನು ನೀವು ಓದಿದರೆ ಪತ್ರಿಕೆಗಳಲ್ಲಿ ಅಥವಾ ಟಿ ವಿಯಲ್ಲಿ ಅದು ಎಲ್ಲವೂ ಕೂಡ ಮತೀಯತೆಯ ಸುತ್ತಲೂ ಸುತ್ತುವಂಥದ್ದು. ಒಂದು ಕಾಲದಲ್ಲಿ ಶಿಕ್ಷಣಕ್ಕೆ, ಆಮೇಲೆ ಸಾಹಿತ್ಯಕ್ಕೆ, ರಂಗಭೂಮಿಗೆ, ಆಮೇಲೆ ಎಲ್ಲ ಪರೀಕ್ಷೆಗಳಲ್ಲಿ ಪಿ ಯು ಸಿ ಇರ್ಬೋದು, ಎಸ್ ಎಸ್ ಎಲ್ ಸಿ ಇರ್ಬೋದು, ಎಲ್ಲ ಪರೀಕ್ಷೆಗಳಲ್ಲಿ ರಾಜ್ಯಕ್ಕೆ ಮೊದಲಿನ ಸ್ಥಾನದಲ್ಲಿ ಬರ್ತಾ ಇದ್ದದ್ದಕ್ಕೆ, ಬ್ಯಾಂಕಿಂಗಿಗೆ, ವೈದ್ಯಕೀಯ ಚಿಕಿತ್ಸೆಗೆ ಎಲ್ಲದರಲ್ಲಿ ನಂಬರ್ ಒಂದು ಇದ್ದಂಥ ಆರೋಗ್ಯ ರಕ್ಷಣೆಯಲ್ಲಿ ಇದ್ದಂಥ ನಮ್ಮ ದಕ್ಷಿಣ Kannada ಜಿಲ್ಲೆ ಇವತ್ತು ನಮ್ಮೆಲ್ಲ ತಲೆಬರಹಗಳು ಕೇವಲ ಹಿಂದೂ, ಮುಸ್ಲಿಂ, ದೇವಸ್ಥಾನ ಇತ್ಯಾದಿಗಳಷ್ಟೇ ನಮ್ಮ ಜಿಲ್ಲೆಯಿಂದ ಇವತ್ತು ಸುದ್ದಿ ಆಗುವುದಾಗಿ. ಅದರಿಂದ ಈ ರೋಗಕ್ಕೆ ನಾವು ಆವಾಗ ಅದನ್ನು ಗುರುತಿಸಿ ಮದ್ದು ಕಂಡು ಹಿಡಿದಿದ್ದರೆ ಬಹುಶಃ ನಾವು ಇವತ್ತು ಇಂಥ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ. ಈಗ ರಲಿಯಾ ಬರೆದಿರೋದು cancer ಬಗ್ಗೆ. cancer ಅಂದರೆ ಒಂದು ಸಣ್ಣ ಜೀವಕೋಶದ ಒಳಗೆ ಇರುವ ಆ ಡಿ ಎನ್ ಎಯಲ್ಲಿ ಒಂದು ಸಣ್ಣ ರೂಪಾಂತರ ಆಗಿ ಆ ಒಂದು ಕಣದಲ್ಲಿ ಬದಲಾವಣೆಯಾಗಿ ಅದು ಎರಡು ಕಣ ಆಗಿ, ಎರಡಿದ್ದದ್ದು ನಾಲ್ಕಾಗಿ, ನಾಲ್ಕಿದ್ದದ್ದು ಹದಿನಾರಾಗಿ, ನಿಧಾನವಾಗಿ ಎರಡು ಮೂರು ವರ್ಷಗಳಲ್ಲಿ ಅದು ಗೆಡ್ಡೆಯಾಗಿ, ಅಂದರೆ ಅದು ರೋಗ ಪತ್ತೆಯಾಗುವ ಹೊತ್ತಿಗೇನೆ ಅದು ಆರಂಭ ಆಗಿ ಎರಡು ಮೂರು ವರ್ಷ ಆಗಿರ್ತದೆ. ಆಮೇಲೆ ಅದು ಅಲ್ಲಿಂದ ಸುತ್ತಲೂ ಹರಡಿ ಮತ್ತು ದೇಹ ಇಡೀ ವ್ಯಾಪಿಸುವಂಥ ಒಂದು ಕಾಯಿಲೆ. ಈ ಮತೀಯವಾದ ಅಂತ ಹೇಳೋದು ಕೂಡ ಅದೇ ರೀತಿ ಒಬ್ಬರಿಬ್ಬರು ಶುರು ಮಾಡಿ ತಮ್ಮ ಸುತ್ತಲಿದ್ದವರನ್ನು ಇನ್ಫ್ಲುಯೆನ್ಸ್ ಮಾಡಿಕೊಂಡು ಅದಕ್ಕೆ ಈಗೀಗ ವಾಟ್ಸಪ್, ಫೇಸ್ಬುಕ್ ಇತ್ಯಾದಿ ಎಲ್ಲ ಕಡೆ ಅದನ್ನು ಹರಡಿಕೊಂಡು ಇವತ್ತು ಅದು ಬಹಳ ವ್ಯಾಪಕವಾಗಿ ಹರಡಿರುವಂಥದ್ದು. ಇದನ್ನು ಹಲವು ಬಾರಿ ಸಂಗತಿ ಮುನೀರಲ್ಲಿದ್ದಾರೆ. ಕಳೆದ ಕೆಲವು ತಿಂಗಳ ಹಿಂದೆ ಕೂಡ ನಾವು ಇದನ್ನು ಬಹಳ ದೊಡ್ಡದಾಗಿ ಚರ್ಚೆ ಮಾಡಿದ್ದೆವು. ಅತ್ಯಂತ ದುಃಖದ ವಿಷಯ ಏನು ಅಂತಂದರೆ, ಎರಡು ಸಾವಿರದ ಏಳರಲ್ಲಿ ಒಬ್ಬ ವೈದ್ಯ ಈ ವಿಷಯವನ್ನು ಹೇಳಿರುವುದನ್ನು ಈ ಪುಸ್ತಕ ದಾಖಲಿಸ್ತದೆ. ಅಂದರೆ ವೈದ್ಯರ ಒಳಗೆ ಎರಡು ಸಾವಿರದ ಏಳರಲ್ಲಿಯೇ ಹಿಂದೂ ಮುಸ್ಲಿಂ ಅಂತ ಹೇಳುವ ಏನು ಈ ಮತೀಯವಾದದ ಬಿರುಕುಗಳು ಕಂಡು ಬಂದಿದ್ದವು. ಈ ವೈದ್ಯರೊಳಗೆ ಅಂತ ನಾನು ಯಾಕೆ ಒತ್ತಿ ಹೇಳ್ತಾ ಇದ್ದೇನೆ ಅಂತಂದರೆ, ನಾವು ವೈದ್ಯರು ಎಲ್ಲ ಮನುಷ್ಯರನ್ನು ಎಲ್ಲರೂ ಸಮಾನರು ಅಂತ ಕಾಣಬೇಕಾದವರು ಅಂತ ಒಂದು ಪ್ರತಿಜ್ಞೆಯನ್ನು ತೆಗೆದುಕೊಂಡು ನಾವು ನಮ್ಮ ವೃತ್ತಿಗೆ ಬರುವಂಥವು. ಸೊ ಇಂಥ ವೈದ್ಯರೇ ತಮ್ಮೊಳಗೆ ಹಿಂದೂ ಮುಸ್ಲಿಂ ಇತ್ಯಾದಿ ಮಾಡಿಕೊಳ್ಳುವವರು ಸಹಜವಾಗಿ ತಮ್ಮಲ್ಲಿಗೆ ಬರುವಂಥ ಚಿಕಿತ್ಸೆಗೆ ಬರುವಂಥವರ ಜೊತೆ ವ್ಯವಹರಿಸುವಾಗ ಕೂಡ ಒಂದಲ್ಲ ಒಂದು ಕಡೆ ಅವರ ಒಳಗಿರುವಂಥ ಈ ವಿಷಯ ಏನಿದೆ ಅದು ಖಂಡಿತಕ್ಕೂ ಕಂಡೇ ಕಾಣ್ತದೆ ಅಂತ ಕೆಲವು ಘಟನೆಗಳನ್ನು ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ಈ ರೋಗಕ್ಕೆ ಮದ್ದು ಅರಿಯುವುದರಲ್ಲಿ ಈ ಮತೀಯವಾದದ cancer ಏನು ನಮ್ಮ ಜಿಲ್ಲೆಯನ್ನು ಇವತ್ತು ಆಹುತಿ ತಗೊಳ್ತಾ ಇದೆ, ಇದನ್ನು ತಡೆಯುವಲ್ಲಿ ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳದೇ ಇದ್ದರೆ ನಮ್ಮ ಮುಂದಿನ ಪೀಳಿಗೆಗೆ, ಇಲ್ಲಿರುವಂಥ ಈ ಮಕ್ಕಳಿಗೆ ನಾವು ಯಾವ ರೀತಿಯ ಸಮಾಜವನ್ನು ಬಿಟ್ಟು ಹೋಗ್ತೇವೆ ಅಂತ ಹೇಳುವುದನ್ನು ನಾವು ಆಲೋಚನೆ ಮಾಡಬೇಕು. ಸೊ ಆ ರೀತಿಯ ಚಿಂತನೆಗೆ ಹಚ್ಚುವುದಕ್ಕೂ ಕೂಡ ರಲಿಯಾ ಬರೆದಿರುವಂಥ ಈ ಕೀಮೋ ಪುಸ್ತಕ ನಮಗೆಲ್ಲರಿಗೂ ಒಂದು ಸಣ್ಣ ಕೀಮೋ ಡೋಸನ್ನು ಕೊಡಬೇಕು ಅಂತ ನಾನು ಹಾರೈಸ್ತೇನೆ. ಇವತ್ತು ನಮ್ಮ ನಾಡಿನ ಅತ್ಯಂತ ನಮ್ಮೆಲ್ಲರ ಪ್ರೀತಿಯ ಮತ್ತು ಸಮಾಜಮುಖಿ ಮತ್ತು ಹೋರಾಟಗಾರ್ತಿಯಾಗಿರುವಂಥ ಬಾನು ಮುಷ್ತಾಕ್ ಅವರಿಗೆ ಬುಕ್ಕರ್ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿ ಅವರ ಎದೆಯ ಹಣತೆ ಕೃತಿ ನಿಮಗೆಲ್ಲರಿಗೂ ಗೊತ್ತಿದೆ, ಬಂದಿದೆ. ಅವರನ್ನು ಈಗ ದಸರಾ ಉತ್ಸ ಇದನ್ನು ಉದ್ಘಾಟನೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದಿಂದ ಆಹ್ವಾನ ಮಾಡಿದ್ದಾರೆ. ನಮ್ಮವರೇ ಆಗಿದ್ದ ಸಾರಾ ಅಬೂಬಕರ್, ಬಾನು ಮುಷ್ತಾಕ್ ಇವರೆಲ್ಲರೂ ಕೂಡ ಹೇಗೆ ನಾವೆಲ್ಲರೂ ಅವರ ಕೆಲಸದ ಬಗ್ಗೆ ಹೆಮ್ಮೆ ಪಟ್ಟುಕೊಳ್ತೇವೆ, ಸಂಭ್ರಮಿಸ್ತಾ ಇದ್ದೇವೆ. ಇಂಥ ಸುಂದರವಾದ ಕೃತಿಗಳ ಮೂಲಕ ಫಾತಿಮಾ ರಲಿಯಾ ಕೂಡ ಮುಂದಿನ ದಿನಗಳಲ್ಲಿ ಅಷ್ಟೇ ಅಥವಾ ಅವರಿಗಿಂತಲೂ ಎತ್ತರಕ್ಕೆ ಬೆಳೆಯುವಂತಾಗಲಿ. ನಾವೆಲ್ಲರೂ ಅವರ ಕೃತಿಗಳನ್ನು, ಅವರು ಬರೆದಿರುವುದನ್ನು, ಅವರ ಕೆಲಸವನ್ನು ಸಂಭ್ರಮಿಸುವಂತಾಗಲಿ ಅಂತ ಹಾರೈಸ್ತಾ ನನಗೆ ಅವಕಾಶವನ್ನು ಕೊಟ್ಟದಕ್ಕೆ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತೇನೆ. ನಮಸ್ಕಾರ.